ಸ್ನೇಹಿತರೆ, ಮಂಡಿಗೆ ಏನು ಫುಡ್ ತಗೋಬೇಕು ಅಂತಂದ್ರೆ ಆಲ್ ವೆಜಿಟೇರಿಯನ್ should take. ಎಲ್ಲ ವೆಜಿಟೇರಿಯನ್ ಸಸ್ಯಾಹಾರಿಗಳು ಮುಖ್ಯವಾಗಿ ತಗೋಬೇಕಾದ್ರೆ ಮೆಂತ್ಯ ಕಾಳನ್ನ ಮೊಳಕೆ ಬರ್ಸ್ಕೊಂಡ್ಬಿಟ್ಟು ತಗೋಬೇಕು. ಯಾಕಂದ್ರೆ ಅದರಲ್ಲಿ ಹೈ ಪ್ರೋಟೀನ್ ಇರುತ್ತೆ. ವೆಜಿಟೇರಿಯನ್ಸ್ಗೆ ಪ್ರೋಟೀನ್ಸ್ ಕೊರತೆ ತುಂಬ ಕಮ್ಮಿ. ಕೆಲವರು ವೆಜಿಟೇರಿಯನ್ ಪ್ರೋಟೀನ್ ತಿಂದರೂ ಕೂಡ ಡೈಜೆಷನ್ ಆಗದಿರೋದು ಒಂದು. ನಾನ್ ವೆಜಿಟೇರಿಯನ್ಸು ವೆಜಿಟೇರಿಯನ್ಸು ಎರಡೂ ಕೂಡ ಡೈಜೆಷನ್ ಆಗಿಲ್ಲ ಅಂದರೆ ಪ್ರೋಟೀನ್ ಅಬ್ಸಾರ್ಪ್ಷನ್ ಆಗಲ್ಲ. So vegan sources of protein ಬಂದು ಮೆಂತ್ಯ, ಮತ್ತು ವಾರಕ್ಕೆ ಒಂದು 3 ದಿನ ಹೆಸರುಕಾಳು ದೋಸೆ ಮಾಡ್ಕೊಂಡು ತಿನ್ನಿ.
ಹೆಸರು ಕಾಳು.
ಹೆಸರುಕಾಳು ದೋಸೆ ಮಾಡ್ಕೊಂಡು ತಿನ್ನಿ ಬೆಳಗ್ಗೆ ಟೈಮು, ಅದು ಮಾಮೂಲಿ ತಿಂಡಿಗೆ ಅದು ಮಾಡಿ. ಮತ್ತು ಈ ಕರಿ ಎಳ್ಳು ಯಾಕಂತಂದ್ರೆ ಅದರಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೆ ಅದು ಕಲರೇ ನೋಡಿ ಒಂಥರ ಬ್ಲ್ಯಾಕ್ ಇದೆಯಲ್ಲ ಅದು. ಆಮೇಲೆ ಇನ್ನೊಂದು ಬಂದು ಮುಖ್ಯವಾಗಿ ಬಂದು ತೆಂಗಿನಕಾಯಿ ಕಂಪಲ್ಸರಿ ತಿನ್ನಿ ಡೈಲಿ. ಹಸಿ ತೆಂಗಿನಕಾಯಿ ಡೈಲಿ ಹಾಫ್ ಹಾಫ್ ತಗೊಳ್ಳಿ. ಯೂಶಲಿ ವಯಸ್ಸಾಗಿರೋರಿಗೆ ಜಗಿಯೋಕ್ಕಾಗಲ್ಲ ಅಂತಂತ ಅದನ್ನ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಹಾಲು ಮಾಡ್ಕೊಂಡು ಕುಡೀರಿ.
ಏನಂದ್ರೆ ನನಗೆ ಹಲ್ಲು ಆಕ್ಸಿಡೆಂಟ್ ಆಗಿ ಕೆಳಗಡೆ ಮೇಲ್ಗಡೆ ಎರಡು ಹಾಕಿದ್ರು.
ಅದೇ ಮಿಕ್ಸಿಗೆ ಹಾಕೊಂಡು ಹಾಲು ಮಾಡ್ಕೊಂಡು ಕುಡಿಬೇಕು.
ಹಾಲು.
ಜಸ್ಟ್ ಅರ್ಧನ ಕಟ್ ಮಾಡಿ ಚಾಕೊಂಡು ಮಿಕ್ಸಿ ಹಾಕೊಳ್ಳಿ, ಅದನ್ನ ಕುಡೀರಿ. ಒಂದು ಏಲಕ್ಕಿ ಹಾಕೊಳ್ಳಿ, ಟೇಸ್ಟ್ ಇರುತ್ತೆ, ಹಂಗೆ ಕುಡಿದ್ಬಿಡಿ.